ಹಲೋ, ನಮಸ್ತೆ, welcome to Flavours and Food Prints. Healthy dhapate ಮಾಡ್ಕೊಳಕತ್ತಿದ್ದೆ. Dhapate ಅಕ್ಕಿ ರೊಟ್ಟಿನೂ ಅನ್ಬೋದು. ಸೊ ಇಲ್ಲಿ ನೋಡ್ರಿ, ನಾನು ಧಪಾಟೆ ಮಾಡ್ಕೊಳಕ್ಕೆ ಇವತ್ತು ಫಸ್ಟ್ ಇದಕ್ಕೆ ಸೌತೆಕಾಯಿ ತೊಗೊಂಡೀನಿ. ಸೌತೆಕಾಯಿದು ಅಂದ್ರೆ ಆಲ್ಮೋಸ್ಟ್ ಏನಾದರೂ ವೆಜ್ಜಸ್ ಏನೇನು ಅದಾವಲ್ಲ ಎಲ್ಲ ಹಾಕ್ಕೊಂಡು ಮಾಡ್ಕೊಳ್ಬೇಕಂತೈತಿ ಇವತ್ತಿನ ಬ್ರೇಕ್ಫಾಸ್ಟು. ಸೊ ಇದು ಸಿಮಿಲರ್, ಇದೇನು ಧಪಾಟೆ, ಥಾಲಿಪೀಟ್ ಅಥವಾ ಅಕ್ಕಿ ರೊಟ್ಟಿ ಇವೆಲ್ಲ ಆಲ್ಮೋಸ್ಟ್ ಸಿಮಿಲರ್ ರೆಸಿಪೀಸ್ ಅದಾವ, ಭಾಳ ಏನು ಚೇಂಜಸ್ ಇಲ್ಲ. ಸ್ವಲ್ಪ ಹಿಟ್ಟು ಅಥವಾ ವೆಜಿಟೇಬಲ್ಸು ನಾವು ಅವಾಗವಾಗ ನಮಗೆ ಯಾವ ರೀತಿ ಅನ್ನಿಸ್ತೈತಿ ಹಂಗೆ ನಾವು ಚೇಂಜಸ್ ಮಾಡಿ ಮಾಡ್ಕೊಳ್ಬೋದು. ಬಟ್ ಇದಕ್ಕನ ನಮ್ಮ ಕರ್ನಾಟಕ ಸೌತ್ ಸೈಡ್ ಎಲ್ಲರೂ ಸ್ವಲ್ಪ ಅಕ್ಕಿ ರೊಟ್ಟಿ ಅಂತಾರೆ, ಆಮೇಲೆ ಈ ಸೈಡ್ ಮಹಾರಾಷ್ಟ್ರದವರು ಥಾಲಿಪೀಟ್ ಅಂತಾರೆ, ಅದ್ರೊಳಗನ ಒಂದು ಸ್ವಲ್ಪ ಎರಡು ಮಿಕ್ಸ್ ದಪಾಟೆನೂ ಅಂತಾರೆ. ಜಸ್ಟ್ ಏನು ಇದಕ್ಕೆ ನಾವು ಹಿಟ್ಟು ಯಾವ್ಯಾವ್ದನ್ನು ಯೂಸ್ ಮಾಡ್ತೀವಿ ಅದ್ರ ಮೇಲೆ ಒಬ್ಬೊಬ್ಬರು ಒಂದೊಂದು ಥರ ಇದನ್ನ ಕರೀತಾರೆ. ಸೊ ಇವತ್ತು ನಾನು ಇದನ್ನ ದಪಾಟೆನ ಅಂತೇನೆ. ಸೊ ಬರ್ರಿ ಇವತ್ತು ದಪಾಟೆ ಮಾಡ್ಕೊಳ್ಳೋಣ. ಇದಕ್ಕೆ ನಾನು ಸೌತೆಕಾಯಿನ ಹೆರ್ಕೊಂಡೇನಿ. ಈಗ ಸಮ್ಮರ್ದಾಗ ಸೌತೆಕಾಯಿ ಭಾಳ ಚಲೋ, ಯಾಕಂದ್ರೆ ಇದ್ರಾಗ ಹೆಚ್ಚು ತೇವಾಂಶ, ನೀರಿನ ಅಂಶ ಇರ್ತೈತಿ. ಸೊ ಆದಷ್ಟು ಇಂಥವೆಲ್ಲ ಕೂಲ್ ಐಟಮ್ಸ್, ಕೂಲ್ ಇಂಥವೆಲ್ಲ ಯೂಸ್ ಮಾಡೋದ್ರಿಂದ ನಾವು ಈ ಸಮ್ಮರ್ನಾಗ ಸ್ವಲ್ಪ ಚಲೋ ತಂಗೆ ಹೆಲ್ದಿ ಸರ್ವೈವ್ ಆಗ್ಬೋದು. ಆಮೇಲೆ ಈಗ ನೋಡಿರಿ, ಇದಕ್ಕೆಲ್ಲ ನಾವೀಗ ವೆಜಿಟೇಬಲ್ಸ್ ಹಾಕ್ಕೊಳ್ಳೋಣ. ವೆಜಿಟೇಬಲ್ಸ್ ಏನೈತಲ್ಲ ಫುಲ್ ಸಣ್ಣಗೆ ಚಾಪ್ ಮಾಡಿ ಹಾಕ್ಕೊಳ್ಳೋಣ. ನಾವು ಕಟ್ ಮಾಡ್ಕೊಳ್ತೇವಂದ್ರೆ ನಾವು ಪೂರ್ತಿ ನೀಟಾಗಿ ಸಣ್ಣಗೆ ಕಟ್ ಮಾಡ್ಕೊಳ್ಬೋದು. ಇಲ್ಲ ಅಂದರೆ ನಾವು ಈ ರೀತಿ ಚಾಪರ್ನಾಗ ಹಾಕ್ಕೊಂಡು ಚಾಪ್ ಮಾಡ್ಕೊಂಬಿಡ್ಬೇಕು. ಸ್ವಲ್ಪ ಸಣ್ಣ ಇದ್ರನ ಭಾಳ ಚಲೋ. ಸೊ ಅದಕ್ಕೆ ನಾನು ಚಾಪರ್ದಾಗ ಹಾಕ್ಕೊಳಕತ್ತೀನಿ. ಇಲ್ಲಿ ನಾನು ಫಸ್ಟ್ ಏನು ಹಾಕ್ಕೊಂಡೇನಂದ್ರೆ ಉಳ್ಳಾಗಡ್ಡಿ, ಹಸಿರು ಮೆಣಸಿನ್ಕಾಯಿ, ಅಲ್ಲ, ಸ್ವಲ್ಪ ಬೆಳ್ಳುಳ್ಳಿ, ಒಂದು 4 ಎಸಳು, ಆಮೇಲೆ ಒಂದು ಸ್ವಲ್ಪ ಕೊತ್ತಂಬರಿ ಹಾಕಿ ನಾನು ಇದನ್ನ ಒಂದು ಸ್ವಲ್ಪ ಸರಿತಂಗೆ ಚಾಪ್ ಮಾಡ್ಕೊಂಬಿಡ್ತೇನೆ. ನಾವು ಇದನ್ನೆಲ್ಲ ಸಣ್ಣಗೆ ಹೆಂಚಿನೂ ಹಾಕ್ಕೊಳ್ಬೋದು, ಮತ್ತು ಅಲ್ಲ ಬೆಳ್ಳುಳ್ಳಿ ಪೇಸ್ಟು ಹಾಕ್ಕೊಳ್ಬೋದು. ನಾನು ಈ ರೀತಿನ ಇದನ್ನೊಮ್ಮೆ ಎಲ್ಲನೂ ಹಿಂಗೆ ಇದು ಮಾಡಿಕೊಂಡೆ. ಇದೇ ರೀತಿ ನಾವು ಬೇರೆ ಏನೇನು ವೆಜಿಟೇಬಲ್ಸ್ ಅದಾವ ಅವನು ಎಲ್ಲ ಹಾಕ್ಕೊಂಡು ಬಿಡೋಣ. ನಮ್ಮ ಮನ್ಯಾಗ ಅವೈಲೇಬಲ್ ವೆಜಿಟೇಬಲ್ಸ್, ಕ್ಯಾರೆಟ್, ಬೀಟ್ರೂಟ್ ಏನೇನು ಅದಾವ ಎಲ್ಲನೂ ಹಾಕ್ಕೊಳ್ಬೋದು. ಬಟ್ ಇವತ್ತು ನನ್ನ ಹತ್ರ ಏನು ಅವೈಲೇಬಲ್ ಐತೆ ನಾ ಅದರಲ್ಲೇ ಇದು ಮಾಡ್ಕೊಳತ್ತೀನಿ. ಸೊ ಇಲ್ಲಿ ನೋಡಿರಿ, ರೆಡ್ ಹಣ್ಣಾಗಿರೋದು ಒಂದು ದೊಡ್ಡ ಟೊಮ್ಯಾಟೊ ತೊಗೊಂಡೇನಿ. ಇದನ್ನೂ ಅಷ್ಟೇ ಸಣ್ಣಗೆ ಹೆಂಚ್ಕೊಂಡು ಹಾಕ್ಕೊಳ್ಳೋದು. ನಾನು ಹಾಕ್ಕೊಂಡೆ. ಇದ್ರ ಜೊತೆಗೆ ಇವತ್ತು ನನ್ನ ಹತ್ರ ಸೊಪ್ಪಿತ್ತು, ಮೆಂತೆನೂ ಇತ್ತು, ಸಬ್ಬಸ್ಗಿನೂ ಇತ್ತು. ಸೊ ನಾನು ಎರಡೂ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡೇನಿ.
ಮಕ್ಕಳು ಯಾರ್ಯಾರು ಸೊಪ್ಪು ತಿನ್ನಂಗಿಲ್ಲ ಅಥವಾ ವೆಜಿಟೇಬಲ್ಸ್ ತಿನ್ನಂಗಿಲ್ಲ, ಅವ್ರಿಗೆಲ್ಲ ಈ ರೀತಿ ನಾವು ಸ್ನ್ಯಾಕು ಅಥವಾ ಬ್ರೇಕ್ಫಾಸ್ಟ್ ಮಾಡಿಕೊಟ್ವಿ ಅಂದ್ರೆ ಬ್ರೇಕ್ಫಾಸ್ಟೂ ಆಗ್ತೈತಿ, ಪ್ಲಸ್ ಅವ್ರು ಹೆಲ್ದಿ ಈ ರೀತಿ ಲೀಫಿ ವೆಜಿಟೇಬಲ್ಸೂ ಎಲ್ಲ ತಿಂದಂಗೆ ಆಗ್ತೈತಿ. ಸೊ ನಾನು ಇವಾಗ ಇವತ್ತು ಇದಕ್ಕೆ ಮೆಂತ್ಯ ಪಲ್ಯ ಸ್ವಲ್ಪ, ಸಬ್ಬಸ್ಗೆ ಪಲ್ಯ ಸ್ವಲ್ಪ ಹಾಕ್ಕೊಂಡೇನಿ. ಆಮೇಲೆ ಹಿಟ್ಟೊಳಗೆ ಏನೇನು ಹಾಕ್ಕೊಂಡೇನಂದ್ರೆ ಜೋಳದ ಹಿಟ್ಟು ಹಾಕ್ಕೊಂಡೇನಿ. ಫಸ್ಟ್ 1 ಕಪ್ ಜೋಳದ ಹಿಟ್ಟು ಹಾಕ್ಕೊಂಡೇನಿ. ಜೋಳದ ಹಿಟ್ಟು ಆದಮೇಲೆ ಇದಕ್ಕೆ ಸ್ವಲ್ಪ ಅಕ್ಕಿ ಹಿಟ್ಟು, ಆಮೇಲೆ ಒಂದು ಸ್ವಲ್ಪ ರಾಗಿ ಹಿಟ್ಟು, ಇಷ್ಟನ್ನು ನಾನು ಇವತ್ತು ಯೂಸ್ ಮಾಡ್ಕೊಳಕ್ತೇನೆ ಈ ಧಪಾಟೆಗೆ. ಒಬ್ಬೊಬ್ರು ಬಾಜ್ರಾ, ಅದನ್ನು ಬಾಜ್ರಾನೂ ಹಾಕ್ಕೊಳ್ತಾರೆ ಮೋಸ್ಟ್ಲಿ ಅದಕ್ಕೆ. ಓಕೆ, ಬಾಜ್ರಾನ. ಆಮೇಲೆ ಇದಕ್ಕೆ ಜೋಳದ ಹಿಟ್ಟು, ಗೋಧಿ ಹಿಟ್ಟು, ಕಡಲೆ ಹಿಟ್ಟು ಅವೆಲ್ಲ ಮಿಕ್ಸ್ ಮಾಡ್ಕೊಳ್ತಾರೆ. ಇವತ್ತು ನಾನು ಅಕ್ಕಿ ಹಿಟ್ಟು, ರಾಗಿ ಹಿಟ್ಟು ಮತ್ತು ಜೋಳದ ಹಿಟ್ಟು ಮೂರೇ ಹಿಟ್ಟು ಹಾಕ್ಕೊಂಡೇನೆ. ಮೂರು ಹಿಟ್ಟು ಹಾಕ್ಕೊಂಡು ಇಲ್ಲಿ ನೋಡಿರಿ, ಇದಕ್ಕೆ ನಾನು ಮಸಾಲೆ ಐಟಮ್ಸ್ ಹಾಕ್ಕೊಳಕತ್ತೀನಿ. ಉಪ್ಪು, ಖಾರ, ಧನಿಯಾ ಪೌಡರು ಮತ್ತು ಅರ್ಶಿನದ ಪುಡಿ ಇವಿಷ್ಟನ್ನು ಹಾಕ್ಕೊಂಡೆ. ಅದ್ರ ಜೊತೆಗೆ ಒಂದು ಸ್ವಲ್ಪ ಜೀರಿಗೆನೂ ಹಾಕ್ಕೊಂಡೇನಿ. ಇವಾಗ ನಾವು ಇದನ್ನ ಎಲ್ಲ ಚೆಂದಾಗೆ ಕಲಿಸ್ಕೊಳ್ಳೋಣ. ಅಕ್ಕಿ ಇದು ಸಬ್ಬಸ್ಗಿ ಅಷ್ಟೇ ಹಾಕಿ ವೆಜಿಟೇಬಲ್ಸ್ನಾಗ ಇದು ಇದ್ರೊಳಗೆ, ಆಮೇಲೆ ಅಕ್ಕಿ ಹಿಟ್ಟು ಅಷ್ಟೇ ಹಾಕ್ಕೊಂಡು ನಾವು ಇದನ್ನ ಕಲಸ್ಕೊಂಡು ಮಾಡಿದ್ವಿ ಅಂದರೆ ಇದು ಅಕ್ಕಿ ರೊಟ್ಟಿ ಆಗ್ತದೆ. ಇದ್ರೊಳಗೆ ನಾವು 2-3 ಥರ ಕಡ್ಲೆ ಹಿಟ್ಟು, ಗೋಧಿ ಹಿಟ್ಟು, ಜೋಳದ ಹಿಟ್ಟು, ಆಮೇಲೆ ನಮ್ದು ಅಕ್ಕಿ ಹಿಟ್ಟು ಇವೆಲ್ಲ ಹಾಕ್ಕೊಂಡು ಮಾಡಿದ್ವಿ ಅಂದ್ರೆ ಥಾಲಿಪೀಠ ಆಗ್ತದೆ. ರಾಗಿ ಇದು ಧಪಾಟೆಗೆ ನಾವು ರಾಗಿ, ನಾನು ಸ್ವಲ್ಪ ಹೆಲ್ದಿ, ಇನ್ನೂ ಸ್ವಲ್ಪ ಹೆಲ್ದಿ ಆಗಿರಲಿ ಅಂಥೇಳಿ ರಾಗಿ ಹಾಕ್ಕೊಂಡೇನು. ರಾಗಿ ಹಿಟ್ಟು, ರಾಗಿ ಇನ್ಸ್ಟೆಡ್ ರಾಗಿ ನಾವು ಬಾಜ್ರಾ ಮತ್ತು ಜೋಳದ ಹಿಟ್ಟು ಇದನ್ನ ಹಾಕ್ಕೊಂಡು ಮಾಡಿದ್ವಿ ಅಂದರೆ ಧಪಾಟೆ ಆಗ್ತೈತಿ. ಸೊ ಇಲ್ಲಿ ನೋಡಿರಿ, ನಾನು ಇವತ್ತು ಜೋಳ, ಅಕ್ಕಿ ಮತ್ತು ರಾಗಿ ಅಷ್ಟು ಹಾಕ್ಕೊಂಡೇನಿ. ಇದನ್ನ ಸರಿ ತಂಗಿ ಕಲಿಸ್ಕೊಳ್ಳೋದು. ವೆಜಿಟೇಬಲ್ಸದ್ದು ನೀರು ಬಿಟ್ಟಿರ್ತೈತಿ, ಸೊ ನೀರು ಭಾಳ ಹಾಕ್ಕೊಳ್ಳೋದೇನು ಬೇಡ, ಸ್ವಲ್ಪ ಹಾಕ್ಕೊಂಡು ಈ ರೀತಿ ಗಟ್ಟಿ ಕಲಿಸ್ಕೊಳೋದು. ಆಮೇಲೆ ತವಿಗೆ ಸರಿತಂಗೆ ಆಯಿಲ್ ಗ್ರೀಸ್ ಮಾಡಿಕೊಂಡು ಎಣ್ಣೆ ಸವರಿ ಅದಕ್ಕೆ ನಾವು ಈ ರೀತಿ ಉಂಡೆ ತಟ್ಕೊಂಡು ಉಂಡೆ ಮಾಡ್ಕೊಂಡು ದಪಾಟೆನ ತವಿಗೆ ತಟ್ಕೊಂಬಿಡೋಣ. ಥಾಲಿಪೀಟನ್ನು ಸೇಮ್ ಪ್ರೊಸೀಜರ್. ಇದನ್ನ ನೀಟಾಗಿ ನೀರು ಹಚ್ಚಿ ಹಚ್ಚಿ ತಟ್ಟೋಣ, ಇಲ್ಲಾಂದ್ರೆ ಕೆಳಗೆ ಅಂಟ್ಕೊಂಡ್ಬಿಡ್ತೈತಿ. ಕೆಳಗೆ ನಾನು ಹೆಂಗೂ ಆಯಿಲೂ ಹಚ್ಚೀನಿ, ಆಮೇಲೆ ಮ್ಯಾಲಿಂದ ಒಂದು ಸ್ವಲ್ಪ ನೀರು ಹಚ್ಚಿ ಹಚ್ಚಿ ಈ ರೀತಿ ತಟ್ಟಿದ್ವಿ ಅಂದ್ರೆ ನಮ್ದು ದಪಾಟೆ ರೆಡಿ. ಇದನ್ನೀಗ ಎರಡು ಸೈಡಿಂದ ಚಲೋ ತಂಗೆ ಬೇಯಿಸೋಣ. ಆಮೇಲೆ ಎಲ್ಲ ಕಡೆ ಚಲೋ ತಂಗೆ ಆಯಿಲ್ ಹೋಗಲಿ ಅಂಥೇಳಿ ನಾನು ಇದಕ್ಕೆ ಈ ರೀತಿ ರೌಂಡ್ ರೌಂಡ್ ಇದು ಮಾಡ್ಕೊಳಕತ್ತೀನಿ ಗ್ಯಾಪ್ಸ್, ಸೊ that ಅಲ್ಲಿ ನಾವು ಆಯಿಲ್ ಹಾಕಿದ್ವು ಅಂದರೆ ಎಲ್ಲ ಕಡೆಯೂ ಚಲೋ ಕುಕ್ ಆಗ್ತದೆ. ಪ್ಲಸ್ ಈ ರೀತಿ ಮಾಡೋದ್ರಿಂದ ಸ್ವಲ್ಪ ಕ್ರಿಸ್ಪಿ ಆಗ್ತದೆ, ಅಂದ್ರೆ ಆಯಿಲ್ ಎಲ್ಲೆಲ್ಲಿ ಎಲ್ಲ ಕಡೆ ಹೋಗಿರ್ತದಲ್ಲ, ಸೊ ಕ್ರಿಸ್ಪಿ ಆಗ್ಬಿಡ್ತದೆ. ಈ ರೀತಿ ಇದಕ್ಕೆ ನಾನು ಮೇಲಿಂದ ಆಯಿಲ್ ಹಾಕ್ಕೊಂಡು ಇದನ್ನ ಮುಚ್ಚಿ 1ರಿಂದ 2 ನಿಮಿಷ ಕುಕ್ ಇದನ್ನ ಬೇಯಿಸೋಣ. ತೆಗೆದು ಎರಡು ಸೈಡ್ ಒಂದು 30 30 ಸೆಕೆಂಡ್ಸ್ ಬೇಯಿಸ್ಕೊಂಡ್ವಿ ಅಂದರೆ ನಮ್ದು ಧಪಾಟಿ ರೆಡಿ ಆಗಿಬಿಡ್ತೈತಿ. ಇಲ್ಲಿ ನೋಡಿರಿ, ವಾವ್, ಕಲರ್ ಎಷ್ಟು ಚಲೋ ಬಂದೈತಿ. ಇದಕ್ಕೆ ನಾವು ಕ್ಯಾಬೇಜು, ಕ್ಯಾರೆಟು, ಬೀಟ್ರೂಟು ಎಲ್ಲ ಏನು ಇರ್ತೈತಿ ಎಲ್ಲ ವೆಜಿಟೇಬಲ್ಸ್ ಹಾಕ್ಕೊಂಡ್ವಿ ಅಂದ್ರೆ ಮಕ್ಳಿಗೆ ಎಲ್ಲ ವೆಜಿಟೇಬಲ್ಸನ್ನು ಈ ರೀತಿ ಈ ವೇ ಒಳಗೆ ಕೊಟ್ಟಂಗೆ ಆಗ್ತೈತಿ. ಸೊ ಇಲ್ಲಿ ನೋಡ್ರಿ, ಎಷ್ಟು ಚಲೋ ಬಂದೈತಿ, ಅಂಟ್ಕೊಳ್ಳೇನೂ ಇಲ್ಲ ಕೆಳಗೆ. ಸೊ ಬ್ರೇಕ್ಫಾಸ್ಟ್ ಅಥವಾ ನಾವು ಇದನ್ನ ಸ್ನ್ಯಾಕ್ ಆಗಿ ಸರ್ವ್ ಮಾಡ್ಬೋದು. ಈವ್ನಿಂಗ್ ನಾವು ಲೈಟಾಗಿ ಇದನ್ನ ಡಿನ್ನರಿಗೆ ಕೂಡ ಮಾಡ್ಕೊಳ್ಬೋದು. ಇದನ್ನ ಮೊಸರು ಅಥವಾ ಚಟ್ನಿ ಅಥವಾ ಹಂಗನ ಬೆಣ್ಣೆ ತುಪ್ಪ ಜೊತೆ ತಿಂದ್ರೂ ಮಸ್ತ್ ಹತ್ತೈತಿ. ಸೊ ಇವತ್ತಿನ ನಮ್ದು ಧಪಾಟೆ ರೆಡಿ ಟು ಈಟ್. ನಿಮಗೂ ಇದೇನಾದರೂ ಇಷ್ಟ ಆಗಿದ್ದರೆ ಒಂದು ಸತ ನೀವು ಟ್ರೈ ಮಾಡಿ ನೋಡಿರಿ. So thank you, bye. Do like, share and comment. Have a good day.